ಕಿರು ಕಿರು ಬೇಗ ಬಾರೋ, ಅವ್ರು ಹೋದ್ರಾಗ್ಲೇ ಹೋಗಿ ಅರ್ಧ ಗಂಟೆ ಆಯ್ತು ಬಾರೋ. ಮಂಚದ ಕೆಳಗೆ ಎಷ್ಟೊತ್ತು ಅಂತ ತೌಸ್ಕೊಂತೀಯ?
ನಮ್ಮೂರಲ್ಲಿ ಸಿಗೆ ಅಂದ್ರೆ ಸಿಕ್ಕಿಲ್ಲ, ನಿಮ್ಮೂರಿಗೆ ಕರ್ಸ್ಬಿಟ್ಟು ಎಂಥ ಅವಮಾನ ಮಾಡ್ತೀನಿ ನೋಡು. ಯಪ್ಪ, ಏನಾದರೂ ನಿನ್ನ ಗಂಡ ನನ್ನ ಮಂಚದ ಕೆಳಗೆ ನೋಡ್ಬಿಟ್ಟಿದ್ರೆ ಏನು ಗತಿ? ಹಾಂ, ಏನೇ ಗತಿ? ಏಯ್, ನಿನ್ನ ಹತ್ರ ಲವ್ ಮಾಡಬಾರ್ದಿತ್ತು ಬಿಡು ನಾನು.
ನನಗೇನು ಕನ್ಸ ಬಿದ್ದಿತ್ತು ಅವ್ರ ಮನೆಗೆ ಬರ್ತಾರೆ ಅಂತೇಳಿ. ನೀನೇನೋಳೆ ಅಯ್ಯಯ್ಯೋ ಈ ಥರ ಆಡ್ತೀಯ ನನ್ನ ಮೇಲೆ ಇಷ್ಟೊಂದು ಅನ್ಯಾಯನ? ಏಯ್ ನಾನಂತೂ ಈ ಥರ ಆಡ್ತೀಯ ಅಂತ ಅನ್ಕೊಂಡೇ ಇದ್ದಿಲ್ಲಪ್ಪ. ಲವ್ ಮಾಡ್ಬೇಕಾದ್ರೆ ಕೋಮೋ ಕೋಮೋ ಅಂತಿದೆ, ಇವಾಗ ನೋಡು ಎಷ್ಟು ಕೋಪ ಮಾಡ್ಕೊಂತೀಯ. ಏ ಹೋಗು, ನೀನು ಬರೋಕ್ಕೆ ಹೋಗ್ಬೇಡ, ನಾನು ನಿನ್ನ ಜೊತೆ ಮಾತಾಡಲ್ಲ. ಏ ಹೋಗು ಮೊದಲಿಲ್ಲಿಂದ. ನಂಗೆ ಅಣ್ಣನ ಕಣ್ ತಪ್ಪಿಸಿ ಕರೆಸ್ಕೊಂಡ್ರೆ ಯಾವ ಥರ ಮಾತಾಡ್ತೀನಿ ನೋಡು ನನಗೇನೆ. ಹೋಗು ಮೊದಲು ಇಲ್ಲಿಂದ.
ಇದೇನಪ್ಪ ಇವಳು, ಇವಳ ಹತ್ರ ಜಗ್ಗಿ ರೊಕ್ಕ ಐತೆ, ಕಿತ್ಕೊಳ್ಳೋಣ ಹಾಗೆ ಹೀಗೆ ಅಂತೇಳಿ ಇವಳನ್ನ ಲವ್ ಮಾಡ್ಕೊಂಡು ನಾನು ಕುಬೇರ ಹಾಗೆ ಹೀಗೆ ಅಂತೇಳಿ ನಾಟಕ ಹೊಡಿತಾ ಇದ್ದೀನಿ. ಇವಾಗ ಏನಾದ್ರೂ ಇವಳು ನಾನು ಬಿಟ್ಬಿಟ್ರೆ ಏನ ಮಾಡೋದು? ಇವಳು ಏನಾದರೂ ಮಾಡಿ ಹೊಲ್ಸ್ಕೊಳ್ಳೇಬೇಕು. ಇವಳು ಗಂಡ ಜಗ್ಗಿ ರೊಕ್ಕ ಮಾಡಿಟ್ಟಾನ, ಎಲ್ಲನೂ ನನ್ನ ಹೆಸರು ಮಾಡಿಸ್ಕೊಬೇಕು. ಅಲ್ಲಿವರೆಗೂ ಇವಳ ಜೊತೆ ಚೆನ್ನಾಗಿರ್ಬೇಕು ನಾನು. ನೋಡ್ದಾ, ನನ್ನನ್ನು ನಿನ್ನ ಗಂಡ ಗಂಡ ಅಂತೀಯ, ಒಂದು ಮಾತು ರೇಗ್ಲೂಬಾರ್ದಾ? ಹ್ಞೂ, ಅಕಸ್ಮಾತ್ ಏನಾದ್ರು ಸಿಗಾಕೊಂಡ್ಬಿಟ್ಟಿದ್ರೆ ನನ್ನ ಊರಲ್ಲಿ ನನ್ನನ್ನು ಕುಬೇರ ಅಂತಾರೆ ಎಲ್ಲರೂ, ನಮ್ಮ ಪ್ರೆಸ್ಟೀಜ್ ಏನಾಗಬೇಕು ಹೇಳು? ಹಾಂ, ಅದಕ್ಕೆ ತಾನೇ ಬೈದಿತ್ತು, ನೀನ್ಯಾಕೆ ಹಿಂಗೆ ಆಡ್ತೀಯಾ?
ಇದೊಂದು ಪೀಡೆ ನಿನ್ನ ಮಗಳೇ ನೋಡು ಹೆಂಗಾಡ್ತಾಳೆ. ಅಯ್ಯಯ್ಯಯ್ಯೋ ನೀನು ನೋಡೋಂಗೆ ಇಲ್ಲ, ಅಲ್ಲೇ ಕಿರ್ದು ಬಿಡ್ತಾಳೆ. ಅವಯ್ಯನ್ ನೋಡಂಗಿಲ್ಲ, ನಕ್ಕಂತ ಇದು ಮಾಡ್ಕಂತ ಅಳ್ಕಂತ ಕೂತಿರ್ತಾಳೆ. ನೀನೆಲ್ಲ ಇದ್ರಪ್ಪ ಅದಕ್ಕೆ ನಗ್ತಿರ್ತಾಳೆ ತಕೋ.
ಏಯ್ ಏಯ್ ಇವಾಗ್ಲಾರು ಹೇಳ್ದಲ್ಲ ನನ್ನ ಮಗಳಿಗೆ, ನಿನ್ನ ಮಗಳಿಗೆ ನಾನೇ ಅಪ್ಪ ಅಂತೇಳಿ. ಕೊಡು, ಎತ್ಕೊಂತೀನಿ ನನ್ನ ಮಗಳನ್ನ. ಬಾರೆ ಕಂದ, ಬಾರೆ ಮಗಳೇ.
ಹೋಗ್ಬೇಡ ಮಗಳೇ, ನಿಮ್ಮಪ್ಪ ನನಗೆ ಬೋದಾನಿವತ್ತು. ಹೋಗ್ಬೇಡ, ಯಾವುದೇ ಕಾರಣಕ್ಕೂ ಹೋಗ್ಬೇಡ. ಹ್ಞೂ ಬೋಯ ಬೈಯೋದು ಬೈದ್ಬಿಟ್ಟು ಬಾರೆ ಮಗಳೇ ಅಂತೆ.
ನೋಡು ಮಗಳೇ, ನಿಮ್ಮಮ್ಮಂಗ ಎಷ್ಟು ಸಿಟ್ಟು ಬಂದೈತಿ. ಸರಿ ಕೋಮು, ಹೋಗಿ ಮಲ್ಗಿಸ್ ಬರೋಗು ಬೇಗ, ನಾನು ಹೊರಡ್ತೀನಿ, ಬೇಗ ಬರೋಗು.
ಹ್ಞೂ ಬಂದೇ ಇರು, ಇವಳನ್ನ ಮಲಗಿಸ್ಬಿಟ್ಟು ಬರ್ತೀನಿ ಬೇಗ. ಜೋಕಾಲಿಗೆ ಹಾಕ್ಬಿಟ್ಟು ಬರ್ತೀನಿ ಇರು. ನಿನ್ನ ಜೊತೆ ಜಗ್ಗಿ ಮಾತಾಡಬೇಕು ನಾನು. ಹೊರಗಡೆ ಕುತ್ಕೊಂಡು ಮಾತಾಡೋಣ, ಅವನೇನು ಬರಲ್ಲ ಕಣ ಕೊಡಂಗಿ ನನ್ನ ಮಗ. ಬಾ.
ಹ್ಞೂ, ಬೇಗ ಬಾ, ಒಂದೆರಡು ನಿಮಿಷ ಮಾತಾಡೋಗ್ತೀನಿ. ಏನು ಗೊತ್ತಾ, ಯಾರು ಬಂದ್ರಂದ್ರ ನಮ್ಮ ಅಣ್ಣ ಅನ್ಬಿಡು, ಸರಿ ಏನಾ?
ಅಯ್ಯೋ ಅದ್ರ ಬಗ್ಗೆ ನಿನ್ನ ಯೋಚನೆ ಮಾಡಬೇಡ ಕಣಪ್ಪ, ಬಂದೇ ಇರಪ್ಪ ನೀನು, ಮಗಳನ್ನ ಬಿಟ್ಟು ಬರ್ತೀನಿ ಇರು.
<laughs> ಪೆದ ಮುಂಡದು ಇದರಿಂದ ಬಿದ್ದಿರೋದು ನಾನು ಇವಳ ಆಸ್ತಿಗೆ ಅಂತೇಳಿ ಮುಂಡಕ್ಕೆ ಗೊತ್ತೇ ಇಲ್ಲ. ಏಳು ಗಂಟೆ ಜಗ್ಗಿ ರೊಕ್ಕ ಮಾಡಿಟ್ಟಾನ ಆ ಸಾವುಕಾರನ ಹತ್ರ ಕಿತ್ತಿ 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 ನಾನು ಇವಳ ಹತ್ರ ಕಿತ್ಕೊಳ್ಳೋದು ನನಗೆ ಗೊತ್ತೈತಿ. <laughs> ಅದಕ್ಕೆ ಎಲ್ಲ ಇವಳನ್ನ ಬೆಳೆಸ್ಕೊಂಡಿದ್ದು ಮದುವೆಗೂ ಮೊದಲೇ. ಮದುವೆ ಆಗ್ತೀನಿ ಅಂದಾಗ ಸಾವುಕಾರನ ಕೈ ಕೆಳಗಿರೋನ್ನೇ ಊರು ನಾನೇ ಹುಡುಕಿ ಮದುವೆ ಮಾಡೋ ಥರ ಮಾಡಿರೋದು. ಅವ್ರ ಅಮ್ಮನ ಹತ್ರನೂ ಒಂದು ಮೂವತ್ತು ಸಾವಿರ ಐವತ್ತು ಸಾವಿರ ರೊಕ್ಕ ಕಿತ್ತೀನಿ. ಇವಳ ಹತ್ರ ಅಂದಾಜು ಒಂದು ಮೂರ್ನಾಲ್ಕು ಲಕ್ಷ ದುಡ್ಡು ಇಸ್ಕೊಂಡಿನಿ. ಏನೈತಿ, ಎಲ್ಲರೂ ಕಿತ್ಕೊಳ್ಳೋದು. ಈ ಮನೇನ ನನ್ನ ಹೆಸರಿಗೆ ಬರ್ಸ್ಕೊಳ್ಳೋದು. ಈ ಮನೆ ಎಷ್ಟು ದೊಡ್ಡದಿದೆ. <laughs>
ಕಿರು ಕಿರು ಏನು ಒಬ್ಬನೇ ಒಬ್ಬನೇ ನಕ್ಕೊಂತ ಆ ಕಡೆ ತಿರ್ಕೊಂಡಿದ್ಯಾ?
ಅದ ನಾನು ನೀನು ಇಷ್ಟಪಡ್ತಿದ್ದು, ಮದುವೆ ಆಗಿದ್ದು, ಅದನ್ನ ನೆನ್ಸ್ಕೊಂಡ ಅದನ್ನ ಖುಷಿಲಿ ಮೆಲೋಡಿಲಿ ಮೆಲ್ಕಾಗ್ತಿದೆ ಕಣೆ ಕೋಮು.
ಹ್ಞೂ ಕಿರು, ನನಗಂತೂ ಅದೇ ಖುಷಿ ಗೊತ್ತಾ. ನಾನು ಯಾವಾಗಲೂ ಅದನ್ನು ನೆನ್ಸ್ಕೊಂತಿರ್ತೀನಿ. ಹೆಂಗೋ ನಮ್ಮ ಮನೆಗೆಲ್ಲ ಬಂದಿದ್ದು ಎಷ್ಟೋ ಸಮಾಧಾನ ಆಯ್ತಲ್ಲ. ಸರಿ ನಡಿ ಹೋಗುವಂತೆ.
ಕೋಮು ಕೋಮು, ನನಗೆ ನನಗೆ ಒಂದು ಐವತ್ತು ಸಾವಿರ ದುಡ್ಡು ಬೇಕಿತ್ತು ಕಣೆ.
ಏನು ಹೇಳು ಕಿರು?
ಏನು ಐವತ್ತು ಸಾವಿರನ ನನ್ನ ಬಿಟ್ಟು ಯಾವಾಗ ಕರ್ಕೊಂಡು ಹೋಗ್ಬೇಕು? ಐವತ್ತು ಸಾವಿರ ರೂಪಾಯಿ ಬೇಕು ನಿಂಗೆ? ಯಾಕೋ ಬೇಕು? ಅದು ಅಲ್ಲಿ ಕಿರ್ಕೊಂಡು ಕಿರಿತೀಯ ಐವತ್ತು ಸಾವಿರ ರೂಪಾಯಿ ಕೊಡಿ ಕೊಮ್ಮು ಅಂತೇಳಿ. ನೀನೇ ನಿಮ್ಮೂರಾಗ ಸಾವುಕಾರ ತಾನೆ? ನಮ್ಮೂರಾಗ ಸಾವುಕಾರ ಅಂತ ಎಲ್ಲರ ಜೊತೆ ಹೇಳ್ಕೊಂಡು ತಿರ್ಗಾಡ್ತೀಯ. ಹಂಗಾದ್ರೆ ನಿನ್ನ ಹತ್ರ ರೊಕ್ಕ ಜಗ್ಗಿ ಇರಬೇಕಲ್ಲ, ನಾನು ಎಲ್ಲಿಂದ ತಂದು ಕೊಡ್ಲಿ ಕಿರು? ನೀನು ಈ ಥರ ಕೇಳ್ತಿದ್ರೆ?
ಏನೋ ನಮ್ಮ ಹುಡುಗಿ ಹತ್ರ ಕೇಳೋಣ ಅಂತ ಕೇಳಿದ್ರೆ ಹೆಂಗೆ ಪಾಪ ಮಾಡ್ಕೊಂತೀಯ ನೋಡು. ನಿನ್ ಬಿಟ್ಟು ನಾನು ಯಾರ ಹತ್ರ ಕೇಳಿ ಎಲ್ಲರಿಗೂ ಬಡ್ಡಿ ಕೊಟ್ಬಿಟ್ಟಿನಿ. ಅದು ರೊಕ್ಕ ಬರೋಕ್ಕಿನ್ನ ಟೈಮ್ ಆಗುತ್ತೆ. ನಾನು ಒಂದು ಸ್ಕೂಟಿ ತಗೊಬೇಕು ಅಂತ ಆಸೆ ಇಟ್ಕೊಂಡಿನಿ. ಅದಕ್ಕೆ ನೀನು ಐವತ್ತು ಕೊಟ್ಟರೆ ನಾನೊಂದು ಐವತ್ತು ಸಾವಿರ ಹಾಕೊಂಡು ತಗೊಳ್ಳೋಣ ಅಂದ್ಕೊಂಡೆ. ತಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಬಿಡು, ನಾನು ಹೋಗ್ತೀನಿ. ಸರಿ, ನಾನು ಹೊರಗಡೆ ಹೋಗ್ತೀನಿ ಬಿಡು.
ಏನು ಸ್ಕೂಟಿ ತಕಂತೀಯ? ಐವತ್ತು ಸಾವಿರ ಅಷ್ಟೇ ತಾನೆ, ತಕೊಂಬರ್ತೀನಿ ಇರು. ನಂಗೂ ಹೇಳ್ಕೊಡ್ಬೇಕಾದ್ರೆ ಸ್ಕೂಟಿನ ಆಯ್ತಾ? ಹೊರಗಡೆ ನಿಂತಿರು ತಕೊಂಬರ್ತೀನಿ.
ನಮ್ಮ ಹುಡುಗಿ ನನಗೆ ತಂದ್ಕೊಡ್ತಾಳೆ ಅಂತ ಗೊತ್ತು, ನಾನು ಹೊರಗಡೆ ನಿಂತಿರ್ತೀನಿ, ತಕೊಂಬಾ.
ಹ್ಞೂ ಸರಿ, ಹೋಗಿ ನಿಂತಿರು, ಹೊರಗೆ ಬರ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಸ್ಕೂಟಿ ಅಂತೇಳಿ ಐವತ್ತು ಸಾವಿರ ರೂಪಾಯಿ ರೊಕ್ಕ ಇಸ್ಕೊಂತವ್ರೆ. ನನ್ನ ಹತ್ರ ಆಲ್ರೆಡಿ ಏಳಕ್ಕೆ ಕೊಡ್ತಿರೋ ಸ್ಕೂಟಿ ಐತೆ, ಪೆದ್ ಮುಂಡೆ ನೆನ್ಪಿಸ್ಕೊಳ್ದೆ ಐವತ್ತು ಸಾವಿರ ರೂಪಾಯಿ ರೊಕ್ಕ ಕೊಡ್ತೈತೆ. ಅವಾಗ ಒಂದೆರಡು ಲಕ್ಷ ರೊಕ್ಕ ಇಸ್ಕೊಂಡಿದೆ, ಎಲ್ಲ ಸೇರಿ ಒಂದು ಐದಾರು ಲಕ್ಷ ರೊಕ್ಕ ಇಸ್ಕೊಂಡಿದ್ದು ಅವಳ ಹತ್ರ. ಇನ್ನು ಕಿತ್ಕೊಂತ ಇರೋದೆ, ಬರೋದು ಕಿತ್ಕೊಂಡು ಹೋಗೋದು, ಬರೋದು ರೊಕ್ಕ ಕಿತ್ಕೊಂಡು ಹೋಗೋದು ಅಷ್ಟೇ. ಅವಳ ಗಂಡ ಬೇರೆಯವ್ರಿಗೆ ಮೋಸ ಮಾಡ್ತಾನೆ, ನಾನು ಅವಳಿಗೆ ಮೋಸ ಮಾಡಿಸ್ಕೊಂಡ್ಬಂದಿರ್ತೀನಿ. <laughs> ಅಯ್ಯೋ, ಇವತ್ತು ಐವತ್ತು ಸಾವಿರ ಕೊಡ್ತಾಳೆ ನಮ್ಮ ಹುಡುಗಿ. ತಗೊಂಡೋಗಿ ಇವತ್ತು ಫುಲ್ ಪಾರ್ಟಿ ಮಾಡ್ಬಿಡೋದೆ. ನನ್ನ ಲವರ್ಗೆ ಏನೇನು ಬೇಕು ಎಲ್ಲ ಕೊಡಿಸ್ಬಿಡ್ತೀನಿ. ಅವಳಂತೂ ನಾನು ಇಲ್ಲದೆ ಇರೋದೇ ಇಲ್ಲ ಅಂತೇಳಿ. ಅವಳಿಗಂತೂ ಇನ್ನೂ ಮದುವೆ ಆಗಿಲ್ಲ, ಏನಿಲ್ಲ, ನನ್ನನ್ನೇ ಮದುವೆ ಆಗ್ತೀನಿ ಅಂತ ಕಾಯ್ಕೊಂತ ಇದ್ದಾಳೆ ನಮ್ಮ ಅತ್ತೆ ಮಗಳು. ಅವಳಿಗಾದ್ರೆ ಎಲ್ಲ ಕೊಡ್ಸಿದ್ರೆ ಮುಂದೆ ನನ್ನ ಮದುವೆನಾದ್ರು ಆಯ್ತಾಳೆ. ಇವಳು ಗಂಡ ಹೇಳಿದ್ರ ಅಂದ್ರೆ ಬುಟ್ಟೆ ಹೋಗ್ಬಿಡ್ತಾಳೆ. ಹ್ಞೂ, ಅದಕ್ಕಿಂತ ನನ್ನ ಲವರೇ ಎಷ್ಟೋ ವಾಸಿ ನನ್ಗೆ. ನನ್ಗೆ ನಮ್ಮ ಅತ್ತೆ ನಮ್ಮ ಮಗಳೇ ಬೇಕು. ಇವಳೇನೋ ಬರೀ ಟೆಂಪ್ರವರಿ ಅಷ್ಟೇ.
ಕಿರು ತಕೋ ಕಿರು, ಇದ್ರೊಳಗಡೆ ಐವತ್ತು ಸಾವಿರ ರೂಪಾಯಿ ಇದೆ, ನೀಟಾಗಿ ಇಟ್ಕೋ, ಏನು ಖರ್ಚು ಮಾಡ್ಕೊಂಡು ಬೇಡ ಸರಿನಾ? ಐವತ್ತು ಸಾವಿರ ರೂಪಾಯಿ ನಾನು ನನ್ನ ಮಗಳಿಗೆ ಅಂತೇಳಿ ಇಟ್ಕೊಂಡಿದ್ದೆ, ಅದನ್ನೇ ಕೊಡ್ತಿದ್ದೀನಿ. ಭಾಳಕ್ಕೆ ಯಾವತ್ತಕ್ಕೂ ಬಳಸ್ಕೊಂಬೇಡ ಕಣೋ, ಚೆನ್ನಾಗಿ ಇಟ್ಕೋ ಸರಿ ಏನಾ?
ಹ್ಞೂ ಕೊಡುಕಮ್ಮ, ನಾನು ಬೇಸ್ ಇಟ್ಕೊಂತೀನಿ, ನಾನೇನು ಖರ್ಚು ಮಾಡೋಕ್ಕಿಲ್ಲ ಕಣ.
ಹ್ಞೂ ಖರ್ಚು ಮಾಡಲ್ಲ ಅಂತ ನನಗೂ ಗೊತ್ತು, ನೀನು ನನ್ನ ಹತ್ರ ಏನು ಭಾಳ ಇಸ್ಕೊಂಡಿಲ್ಲ. ಏನು ಮದುವೆ ಆಗಿ ಎರಡು ವರ್ಷ ಆಗೈತೆ, ಇಸ್ಕೊಂಡಿದ್ರೆ ಒಂದು ಐದಾರು ಲಕ್ಷ ಇಸ್ಕೊಂಡಿಯ ಅಷ್ಟೇ. ಅದು ಬಿಟ್ರೆ ರೊಕ್ಕ ಏನು ಜಗ್ಗಿ ಇಸ್ಕೊಂಡಿಲ್ಲ. ತಗೋ ರೊಕ್ಕ.
ನನ್ನ ಮುದ್ದು ಹೆಂಡ್ತಿ, ನನ್ನ ಲವರ್ ಅಂದರೆ ನಿನ್ ಥರ ಇರ್ಬೇಕು ಕೊಮ್ಮು. ನಾನು ಏನಾದ್ರು ಕಷ್ಟ ಅನ್ನಂಗಿಲ್ಲ, ಒಂಚೂರು ಎಲ್ಲ ಸಹಾಯ ಮಾಡ್ತೀಯ, ನನ್ನ ಬಂಗಾರಿ ನೀನು.
ಹೋಗ್ಲಿ ಸಾಕು ಸಾಕು, ರೋಡಲ್ಲಿ ನಿಂತೀವಿ, ತಗೋ ಬೇಗ ಬೇಗ, ಯಾರು ಬಂದ್ಗಿನ್ಬಿಟ್ಟರು.
ಹ್ಞೂ ಕೊಡು ಕೊಡು. ಐವತ್ತು ಸಾವಿರ, ಅಯ್ಯಯ್ಯೋ. ಸರಿ ಕೊಮ್ಮ, ನಾನು ತಗೊಂಡು ಹೋಗಿ ಬಕ್ಕದಾಗ ಇಟ್ಕೊಂಡು ಹೋಯ್ತೀನಿ. ಹ್ಞೂ ಬಾಯ್, ಯಾರು ಬಂದ್ಕೊಂಡ್ಬಿಟ್ಟಾರ ಆಮ್ಯಾಗ. ಐವತ್ತು ಸಾವಿರ ಬಂತು.
ಇಲ್ಲ ಇವನವನ ಬಡ್ಡಿ ಮಗ ನಮ್ಮ ಹುಡುಗಿ ಹತ್ರನೇ ಬಂದ್ಬಿಟ್ಟವನಲ್ಲ. ಹಾಂ, ಕೋದಂಡನ ಹೆಂಡ್ತಿ ಯಾವತ್ತಿದ್ರು ನನ್ನವಳು, ಇವನು ಯಾವ ಬೋಳಿ ಮಗ ಇಲ್ಲಿಗೆ ಬಂದಾನಲ್ಲ. ಯಾವನ್ಲೇ ನೀನು ನಿಂತ್ಕೊಳ್ಳೆ, ಎಲ್ಲೋ ಹೋಗ್ತಿದ್ಯಾ? ಹೇಯ್, ನನ್ನ ಕೂಲಿ ಆಳ್ ಮನೆ ಹತ್ರ ನಿಂದೇನ್ಲ ಕೆಲಸ? ಏ ನಿಂತ್ಕೊಳ್ಳೆ ಇಲ್ಲಿ.
ಯಪ್ಪ, ಮೊದಲು ಭಗವಂತ ರೊಕ್ಕ ಒಳಗೆ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಯಾರೋ ಬಂದರು ಅನ್ಸುತ್ತೆ. ಮೊದಲು ಆಮೇಲೆ ಕಿತ್ ಕಿತ್ಕೊಂಡ್ಬಿಟ್ರೆ ರೊಕ್ಕ ಮೊದಲು ಒಳಗೆ ಇಟ್ಕೊಳ್ಳೋಣ.
ಕಿರು ಹಿಂದೆ ತಿರುಗಿ ನೋಡ್ಬಿಡ, ಓಡೋಗು.
ಇಲ್ಲ ಬಡ್ಡಿ ಮಗನೇ, ಓಡೋಯ್ತಿ, ಇರು ಬಂದೆ ನಿನ್ಗೈತಿ.
ಕಿರು ಓಡೋಗು ಓಡೋಗು, ಅಯ್ಯೋ ಓಡ್ ಬತ್ತಿರಂಗನೆ ಓಡು.
ಬಿಡಮ್ಮ, ಯಾಕಮ್ಮ ಅಡ್ಡ ಬಂದೆ ನೀನು? ಯಾಕೆ ಬಂದೆ? ನಿನ್ನ ಮೇಲೆ ಹೆಂಗೆ ಬಿದ್ದೆ ನೋಡು ನಾನು.
ಲೇ ಲಕ್ಷ್ಮಿ, ಇದೇನೇ ನಾನು ನೋಡ್ತಿರೋದು? ನೀನು ಗುಂಡಕೈ ಹೇಳ್ದಾಗ ನಾನು ನಂಬಿಲ್ಲ ಕಣೆ. ಇನ್ನೊಂದು ಹುಡುಗನ ಜೊತೆ ಅವನು ಅವಳೇ ಇವಳು ಅಂದಲ್ಲೇ. ನೋಡಿ ಇವಾಗ ಸಾವುಕಾರ ಮೇಲ್ ಮಲ್ಕೊಂಡವನಲ್ಲಿ. ತೂ ತು ತು ಯಪ್ಪ.
ಲೇ, ನನ್ ಕೈಲೂ ನಂಬಕೈತಿಲ್ಲ ಕಣೆ. ಇಷ್ಟೊತ್ತು ಯಾರನ್ನು ಕಿರು ತಿರು ತಿರು ಚಿರು ಅಂತ ಕರೀತಿದ್ಲು. ಇವಾಗ ನೋಡು, ಸಾಹುಕಾರನ್ ಮೈ ಮೇಲೆ ಮಲಗಿಸ್ಕೊಂಡವಳಲ್ಲೇ ರೋಡಾಗ. ಯಪ್ಪ, ಅಮ್ಮರ ಮನೆ ಬೇರೆ ಇಲ್ಲೇ ಐತೆ, ಏನ್ ಮನೆ ಯಪ್ಪ, ಹೆಂಗ್ಲೇ ಇದು? ಅಯ್ಯಯ್ಯೋ ಭಗವಂತ.
ಈ ಲೌಡಿ ಮುಂಡೆ ಹಿಂತಿವಳೆ ಅಂತ ನನಗೆ ಗೊತ್ತಿತ್ತು ಬಿಡು. ಈ ಸಾವುಕಾರಂಗ್ ಕೋದಂಡಂಗ ಹಿಂಗೆ ಆಗ್ಬೇಕು. ಬೇರೆ ಹೆಣ್ಮಕ್ಳನ್ನೆಲ್ಲ ಅವ್ರ ಸಾವುಕಾರಂಗೆ ಸೆಟ್ ಮಾಡ್ಕೊಡ್ತಾನೆ. ಈಗ ನೋಡು, ಅವಳು ಇರ್ತೀನಿ ಸೆಟಪ್ ಆಯ್ತು ಅವಳೀಗ. ಇಷ್ಟೇ ಜೀವನ,
ಲೇ, ಆದ್ರೂ ಈ ಹುಡುಗಿ ಏನೇ ಇಷ್ಟು ಚಂಗ್ಲು ಬಿದ್ದುಬಿಟ್ಟೈತೆ. ಈಗ ತಾನೆ ನಾನು ಗುಂಡಕೈ ಬಂದಿದ್ವಲ್ಲ, ನಿಂಗೆ ಬಂದು ಹೇಳಿಲ್ಲ ನಾನು ಹಿಂಗೆ ಮಾಡ್ಕಂತವಳೆ ಕಣೆ ಅಂತೇಳಿ. ನಾನು ನೀನು ಜೈ ಎಲ್ಲ ಜಗಳ ಮಾಡೋತ್ನಾಗ ಇವರು ಆಗ ಇಲ್ಲಿ ಇದ್ರು ಕಣೆ, ಅದು ಯಾವನ್ ಜೊತೆ ಚಕ್ಕಂದಾಡ್ತಿದ್ಲು. ಈಗ ನೋಡು ಯಪ್ಪ ಭಗವಂತ. ಸಾವ್ ಲೇ, ಆದ್ರೂ ಈ ಹುಡುಗಿ ಏನೇ ಇಷ್ಟು ಚಂಗ್ಲು ಬಿದ್ದುಬಿಟ್ಟೈತೆ.
ಇಷ್ಟೇ ಜೀವನ.
ಈಗ ತಾನೆ ನಾನು ಗುಂಡಕೈ ಬಂದಿದ್ವಲ್ಲ, ನಿಂಗೆ ಬಂದು ಹೇಳಿಲ್ಲ ನಾನು ಹಿಂಗೆ ಮಾಡ್ಕಂತವಳೆ ಕಣೆ ಅಂತೇಳಿ. ನಾನು ನೀನು ಜೈ ಎಲ್ಲ ಜಗಳ ಮಾಡೋತ್ನಾಗ ಇವರು ಆಗ ಇಲ್ಲಿ ಇದ್ರು ಕಣೆ, ಅದು ಯಾವನ್ ಜೊತೆ ಚಕ್ಕಂದಾಡ್ತಿದ್ಲು. ಈಗ ನೋಡು ಯಪ್ಪ ಭಗವಂತ, ಸಾಹುಕಾರನ್ನ ಮೈ ಮೇಲೆ ಮಲಗಿಸ್ಕೊಂಡವಳ, ನಾಚಿಕೆ ಆಗಲ್ವ ಇವಳ್ಗ?
ಕೋಮು ಕೋಮು, ನಿನಗೆ ನಾನು ಅಂದ್ರೆ ಇಷ್ಟನಾ? ಮುತ್ತು ಕೊಟ್ಬಿಟ್ಟ ನನಗೆ ನೀನು. I I
ಇದೇನೇ ಲಕ್ಷ್ಮಿ, ಅವಯ್ಯ ಮುತ್ತು ಅಂತವನೇ. ಯಪ್ಪ, ಈ ಹುಡುಗಿ ಮುತ್ತು ಕೊಟ್ಲಾ? ತು ತು ತು. ನಡಿಯಾತಕ್ಕೆ ಸರ್ಕಳ, ಇನ್ನೂ ಏನೇನು ಮಾಡ್ತಾರೆ ನೋಡಮ್ಮ. ಆ ಕಂಬದಿಂದ ನಿಂತ್ಕೊಂಬ ನಡಿ ಬೇಗ ಬೇಗ.
ಯವ್ವ, ನನ್ ಕೈಲೂ ನಂಬಕೈತಿಲ್ಲ, ಬಾರೆ ಆ ಕಡೆ ನಿಂತ್ಕೊಳ್ಳೋಣ ಫಸ್ಟು.
ಹ್ಞೂ ಸೌಕರ್ಯ, ನಾನೇ ನಿಮಗೆ ಮುತ್ತು ಕೊಟ್ಟಿದ್ದು. ಯಾಕೆ ಕೊಡಬಾರ್ದಾ ನಿಮಗೆ? ಇಷ್ಟ ಇಲ್ವಾ ನಾನಂದರೆ?
ಯವನದ ಗಂಡಿಗೆಯ ಗಡಿಯಲ್ಲಿ, ಯವನದ ಗಂಡಿಗೆಯ ಗುಡಿಯಲ್ಲಿ ಚೆಲುವೆ ಸಿಕ್ಕಿಬಿಟ್ಟಳೋ.
ಏನು ಏನು ನಿನಗೆ ನಾನಂದ್ರೆ ಇಷ್ಟನಾ? ನಾನಂದ್ರೆ ಇಷ್ಟನಾ?
ಹ್ಞೂ ಸೌಕರ್ಯ, ನೀವಂದರೆ ನಂಗೆ ತುಂಬ ಇಷ್ಟ. ನೀವ್ಯಾಕೆ ಈ ಥರ ಓಡ್ ಬಂದ್ರಿ? ಅಯ್ಯೋ, ನನಗೆ ಭಾರ ಆಗ್ತಿದೆ, ಎದ್ದೇಳಿ ಸೌಕರ್ಯ. ನೀವೇನು ಈ ಥರ ಮಲ್ಕೊಂಡಿದ್ದೀರ ಮೇಲೆ? ಎದ್ದೇಳಿಯಪ್ಪ, ನಂಗಂತೂ ಸುಸ್ತಾದಂಗೆ ಆಗ್ತಿದೆ. ನೀವೇನು ಈ ಥರ ಮಲ್ಕೊಂಡ್ಬಿಟ್ಟಿದ್ದೀರ ಮೇಲೆ? ಎದ್ದೇಳಿ, ಹಿಡ್ಕೊಳ್ಳಿಯಪ್ಪ, ನನ್ನನ್ನು ಮೇಲಕ್ಕೆತ್ತಿ. ನೀವೇನು ಈ ಥರ ಹಿಂಗೆ ನಿಂತ್ಕೊಂಡಿದ್ದೀರಾ? ಅಯ್ಯೋ ಬಿಡಿ ಸೌಕರ್ಯ, ನೀವೇನು ಈ ಥರ ತಪ್ಕೊಂಡಿದ್ದೀರಾ ಬಿಡಿ. ತೂ, ನಂಗಂತೂ ಒಂಥರ ನಾಚಿಕೆ ಆಗುತ್ತೆ ಬಿಡಿಯಪ್ಪ. ಅಯ್ಯೋ, ನಂಗೊಂಥರ ಆಗ್ತಿದೆ ಬಿಡಿ ಸೌಕರ್ಯ.
I I ನಿಂಗೂ ನಾನಂದ್ರೆ ಇಷ್ಟ ಅಲ್ಲ, ಅದಕ್ಕೆ ನಾನು ಏನು ಮಾಡಿದ್ರು ಮಾಡಿಸ್ಕೊಂತಿದ್ಯಾ? ಹಾಂ ನಡಿ, ಇಲ್ಲಿ ನಮ್ಮನೇನು ಇಲ್ಲೇ ಐತೆ, ಎಷ್ಟೊತ್ತು ಇಲ್ಲೇ ನಿಂತ್ಕೊಂಡು ಮಾತಾಡೋದು? ನಡಿ ಒಳಕ್ಕೆ ಹೋಗಿ ಮಾತಾಡೋಣ.
ತೂ ಒಳಗಡೆನಾ? ಆಮೇಲೆ ಕೋದಂಡವ್ರು ಬಂದರೆ ತುಂಬ ಕಷ್ಟ ಆಗುತ್ತೆ ಸೌಕರ್ಯ, ಬೇಡ. ಇನ್ನೊಂದಿನ ನಾನು ಎಲ್ಲರೂ ಸಿಗ್ತೀನಿ ನಿಮಗೆ. ಹೋಗಿ ಇಲ್ಲಿಂದ ಮೊದಲು, ಒಳಗೆ ಬೇಡ ಸೌಕರ್ಯ.
ಸಿಗೋದಾಮೇಲೆ ಇರಲಿ, ಅದ್ಯಾವನೋ ಬಂದಿದ್ನಲ್ಲ ಅವನು ಯಾರು?
ಅಯ್ಯೋ, ಅದಕ್ಕೆ ನೀವು ಓಡ್ ಬಂದ್ರಾ? ಅದು ನಾನು ಒಂದು ಜೊತೆ ಬಟ್ಟೆ ಆರ್ಡ್ರ್ ಮಾಡಿದ್ನಾ, ಅದನ್ನು ಕೊಟ್ಟು ರೊಕ್ಕ ಇಸ್ಕೊಂಡು ಹೋಗ್ತಿದ್ದಾನೆ ಅವನು ಅಷ್ಟೇ ಸೌಕರ್ಯ.
ಹೌದಾ, ಬಟ್ಟೆಯವನ ಅವನು? ನಾನೇ ತಪ್ಪಾಗಿ ತಿಳ್ಕೊಂಬಿಟ್ನಾ? ಅಯ್ಯೋ ಸಾರಿ ಕೊಮ್ಮು, ನನಗೂ ನೀನಂದರೆ ಇಷ್ಟ. ನಿನ್ನನ್ನು ಬೇರೆಯವ್ರ ಜೊತೆ ನೋಡೋಕೆ ನಾನು ಇಷ್ಟಪಡೋಕ್ಕಿಲ್ಲ, ಅದಕ್ಕೆ ನಿನ್ನ ಅಟ್ಟಾಡ್ಸ್ಕೊಂಬಂದೆ, ನನ್ನ ತಪ್ಪಾಯಿತು. ಶಾಂತಂ ಪಾಪ, ಶಾಂತಂ ಪಾಪ, ನಾನೇ ಬೈಬಲ್ ಬಡ್ಕೊಂಡೆ, ಸರಿ ಏನಾ? ಕೊಮ್ಮು ಕೊಮ್ಮು, ಯಾವ ಬಟ್ಟೆ ಆರ್ಡ್ರ್ ಮಾಡ್ಕೊಂಡಿದ್ದೆ ನೀನು? ಎಂಥ ಬಟ್ಟೆ ಆರ್ಡ್ರ್ ಮಾಡ್ಕೊಂಡಿದ್ದೆ?
ತೂ ಹೋಗಿ ಸೌಕರ್ಯ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ನೀವೇನು ಈ ಥರ ಕೇಳ್ತೀರ? ತೂ, ನೀವಂತ ತಸು ಪೋಲಿ ಆಗ್ಬಿಟ್ಟಿದ್ದೀರಪ್ಪ. ನಾನು ಇದನ್ನೆಲ್ಲ ಹೇಳೋಕ್ಕಾಗಲ್ಲ. ನಾನು ನೀವು ಆ, ಅಲ್ಲೆಲ್ಲರೂ ಸಿಗ್ತೀವಲ್ಲ, ಇಬ್ಬರು ಒಟ್ಟಿಗೆ ಇರ್ತೀವಲ್ಲ, ಅವಾಗ ಹೇಳ್ತೀನಿ. ನಾನು ಒಳಗಡೆ ಹೋಗ್ತೀನಿ ಹೋಗಿ, ಮಗು ಬರೋ ಅಳುತ್ತೆ, ಆಮೇಲೆ ಕೊದಂಡವ್ರು ಬಂದ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ನಾನು ಹೋಗ್ತೀನಪ್ಪ ಹೋಗಿ.
ಕೊಮ್ಮು ಕೊಮ್ಮು, ನಾಳೆ ತೋಟದ ಮನೆ ಹತ್ರ ಬಾರೆ ಬಾರೆ.
ಹ್ಞೂ ಬರ್ತೀನಿ ಬಿಡಿ ಸೌಕರ್ಯ, ನಾಳೆ ತಾನೇ ಬರ್ತೀನಿ ಬಿಡಿ, ನಾನು ಒಳಗೆ ಹೋಗ್ತೀನಿ. ನೀವು ಹತ್ರ ಎಲ್ಲ ಬಟ್ಟೆ ಯಾವುದು ಹಾಗೆ ಹೀಗೆ ಅಂತ ಕೇಳಬೇಡಿ ಸೌಕರ್ಯ, ನಾನು ಹೋಗ್ತೀನಿ ಇಲ್ಲಿಂದ. ಸೊ ನಂಗೆ ಒಂಥರ ನಾಚಿಕೆ ಆಗುತ್ತಪ್ಪ.
ಅಂತೂ ಇಂತೂ ಇವಳನ್ನ ಬೀಳಿಸ್ಕೋಬೇಕಂದಿದ್ದು ಕನಸು ಈಡೇರ್ಬಿಡ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.